ಓ ಸರಸ್ವತಿ ಅಕ್ಕ, ಹಬ್ಬದ ತಯಾರಿ ಆತನೇ? ನೀರು ತುಂಬಿ ಆತ? ಶೇಡಿ ಎಲ್ಲ ಬಿಡಿಸಿ ಆತ?
ಅಯ್ಯೋ ಶಿವನೇ, ಎಂತದೇ ಇದು ಗಂಗಜ್ಜಿ? ಏ, ಇವತ್ತ ನೀರು ತುಂಬುದು? ಏ, ಇನ್ನು ಎಮ್ಮನೇಲಿ ಶೀಂಡ್ಲೆ ಬಳ್ಳಿನೇ ತಂದ ಇಲ್ಲಿ. ಅಯ್ಯೋ ಹೋ, ಇಂದ ಅಲ್ದ ಯಾಕೆ? ಏ, ಅಮ್ಮನವ್ರ ಹತ್ರ ಕೇಳಿದ್ನಿಲ್ಲ, ನನಗೂ ಮರ್ತೋತು. ಇಂದಲ್ಲ ನೀರು ತುಂಬುದು. ಹಾ, ನಾಳೆ ಏನೇ ಹೆಚ್ಚಾಗಿ.
ಏನಿಂಗಳ, ಎಂತದೆ ಮರೈತಿ? ನಿಂಗ ನೀರು ತುಂಬಿಡ್ತಿರ್ಲಿಯಾ? ಫಿಲ್ಟರ್ನಲ್ಲಿ ನೀರು ತುಂಬಿಡತ್ತೆ, ಹೆಂಗ್ ನೀರು ಕುಡಿತಿ?
ಅಯ್ಯೋ ಶಿವನೇ, ನಿಂಗೆ ಗೊತ್ತಿಲ್ಲೇನೆ ಮರೈತಿ ನೀರು ತುಂಬುದು ಅನ್ಸೋಳಿ? ಫಿಲ್ಟರ್ನ ತುಂಬುದು ಕುಡಿಯಲೆ, ಹೆಂಗ ಕುಡಿಯಲೆ ಹೇಳ್ತಿಲ್ಲ ಮರೈತಿ. ಏ, ಮೀನು ಕಂಬಳಿ ನೀರು ತುಂಬುದು? ಏ ದೇವ್ರೆ, ಓ ಇದು ನಮ್ಮ ಕುದುರೆ ಜುಟ್ಟಕ್ಕು. ಹ್ಞೂ, ಇದಕ್ಕೆ ನೀರು ತುಂಬುದೆಲ್ಲ ಗೊತ್ತಿಲ್ಲ. ಏ, ಅದೇ ದೀಪಾವಳಿ ಹಬ್ಬದಲ್ಲಿ ನೀರು ತುಂಬುದೆ ಹಂಡಿಗೆ, ಸ್ನಾನ ಮಾಡ್ಲೆ ಎಣ್ಣೆ ಹೊದ್ಕೊಂಡು ನೀ ಎಣ್ಣೆ ತಿಕ್ಕೊಂಡು ಮೀನು ದೇವ್ರು ಗೊತ್ತಿಲ್ಲೇನೆ? ಏ, ಮುನ್ನೊಂದಿನ ರಾತ್ರಿ ಕಡು ಮಾಡವು, ಬುದೆಗಳು ಹಬ್ಬ ಮಾಡವು, ಶೇಡಿ ತಿಕ್ಕವು ಹಂಡಿಗಳವ, ಅದೇ ರಂಗೋಲಿ ಬಿಡಿಸವು, ಬಳ್ಳಿ ಬಳ್ಳಿ ಡಿಸೈನು. ತಡಿ, ಮರ್ದಿವ್ಸ ಬೆಳಿಗ್ಗೆ ದೇವರಿಂಗೆಲ್ಲ ಕಾಯಿ ಹೊಡ್ಕೊಂಡು ನೀರು ಮೀಯೋದು ಗೊತ್ತಿಲ್ಲೇನೆ? ಓ, ನಮ್ಮ ಕುದುರೆ ಜುಟ್ಟಕ್ಕೂ ಪ್ಯಾಟಿ ಇದು ಅಲ್ಲ, ಇದು ಗೊತ್ತಿಲ್ಲ ಬಿಡು.
ಅಯ್ಯೋ ಭಗವಂತನೇ, ಹಾಗಿದ್ರೆ ನೀವೆಲ್ಲ ವರ್ಷಕ್ಕೆ ಒಂದ್ಸರಿ ಮೀಯುವುದಾ? ದೀಪಾವಳಿ ಹಬ್ಬಕ್ಕೆ ಮಾತ್ರ ಮೀಯುವುದಾ ನೀವು? ಅಯ್ಯೋ, ಮೀಯುವುದೇ ಇಲ್ವೇ ನೀವು ಬಾಕಿ ದಿವಸದಾಗ? ಓ, ನಂಗೆ ದಿನಕ್ಕೆ ಎರಡು ಸಲ ಮಿಂದ್ರೂ ಸಾಲುದಿಲ್ಲ, ನೀವು ನೋಡಿದ್ರೆ ವರ್ಷಕ್ಕೆ ಒಂದೇ ಸಾರಿ ಮಿತ್ತೀರಿ. ಅಯ್ಯೋ ದೇವ್ರೇ ಭಗವಂತ, ಏನಪ್ಪ ಇದು? ಹೇ, ನನಗಂತೂ ಒಂದು ತಿಳಿಯುಕಿಲ್ಲಪ್ಪ ಈ ಊರ, ಈ ಊರಿನ ರೀತಿನೋ ಶಿವನೋ ಶಂಭುಲಿಂಗ.
ಅಯ್ಯೋ ಶಿವನೇ, ಪಾಪದ್ದು ಇದು. ನಮ್ಮ ಮಗಿಗೆ ಏನು ಗೊತ್ತಿಲ್ಲ, ನಾವು ವರ್ಷಕ್ಕೊಂದ್ಸಲ ಮೀತಿರು. ಅಯ್ಯೋ, ಇದು ಏನ್ ಹೇಳ್ಬೇಕು ಈ ಪ್ಯಾಟಿ ಜುಟ್ಟುಗೆ? ಅಮ್ಮ ಅಮ್ಮ, ದೀಪಾವಳಿ ಅಂದ್ರೆ ಏನಂತ ಗೊತ್ತಿಲ್ಲ, ಅಮಾವಾಸ್ಯೆ ಅಂದ್ರೆ ಏನಂತ ಗೊತ್ತಿಲ್ಲ, ಹುಣ್ಣಿಮೆ ಅಂದ್ರೆ ಏನಂತ ಗೊತ್ತಿಲ್ಲ. ಅಯ್ಯೋ, ನಮ್ ಗಿರ್ಜಕ್ಕೆ ಎಂತ ಸೊಸಿ ತಕ ಬಂದು ಬಿಟ್ಟಿದಲ್ಲಪ್ಪ. ಅಮಾವಾಸ್ಯೆ ಹುಣ್ಣಿಮೆ ಅಂತ ಗೊತ್ತಿಲ್ಲ ಈಕೆಗೆ. ಅಯ್ಯೋ, ರಾತ್ರಿ ಹಗಲಾರು ಗೊತ್ತದ ಇಲ್ಲ ನಿಂಗೆ ಶಿವನೇ. ಅಯ್ಯೋ ನನ್ನ ಪ್ಯಾಟಿ ಜುಟ್ಟು ಬಂಗಾರ ಅಲ್ಲ ಕಣೇ, ದೀಪಾವಳಿ ಹಬ್ಬದಲ್ಲಿ ಮುಂಚಿನ ದಿವಸ ರಾತ್ರಿ ನೀರು ತುಂಬಿಟ್ಟು ಅದಕ್ಕೆ ನಿಂಗೆ ಗೊತ್ತಿಲ್ಲಲ್ಲ, ಹೇಳ್ತೀರಿ ಕೇಳು.
ತ್ವಾಟಕ್ಕೆ ಹೋಗಿ ಶೀಂಡ್ಲೆ ಬಳ್ಳಿ ತಕ ಬಂದು, ಬಾಳೆ ಎಲೆ ತಕ ಬಂದು ಹಂಡೆಗೆ ಗಂಗಾ ಮಾತೆಯನ್ನು ತುಂಬಿಸಿ, ಶೀಂಡ್ಲೆ ಬಳ್ಳಿ ಕಟ್ಟಿ ಬಾಳೆ ಎಲೆ ಮುಚ್ಚಿ, ಅದಕ್ಕೆ ಶೇಡಿಯಿಂದ ರಂಗೋಲಿ ಹಚ್ಚಿ ನರಕ ಚತುರ್ದಶಿ ದಿವಸ ಹಂಡಿಗೆ ಹೊಸುಗೆ ಕಾಯಿ ಒಡೆದು ಪೂಜೆ ಮಾಡಿ ಗಣಪತಿ ಮಂಡಲ ಹಾಕಿ ಮನೆ ಮಂದಿ ಎಲ್ಲ ಕೂತು ಎಣ್ಣೆ ಹಚ್ಕೊಂಡು ಬಿಸಿ ಬಿಸಿ ನೀರು ಮಿಂದ್ರು ಅಂದ್ರೆ ಆಹಾ, ರೋಗ ರುಜಿನ ಬರಬಾರ್ದು ಹೇಳ್ಕೊಂಡು ಸ್ನಾನ ದೇವರಲ್ಲಿ ಬೇಡ್ಕೊಂಡು ಸ್ನಾನ ಮಾಡಿದ್ರು ಅಂದ್ರೆ ದೀಪಾವಳಿ ಹಬ್ಬ ಶುರು. ಆಮೇಲೆ ಕಣೆ ಲಕ್ಷ್ಮೀ ಪೂಜೆ, ಬಲಿಪಾಡ್ಯಮಿ. ಆಹಾ, ಪ್ಯಾಟಿ ಜುಟ್ಟು ನೀನೇ ಬಲು ಗಟ್ಟಿ ಕಣೆ.
ಓ, ಹಾಗೆಲ್ಲ ಮಾಡ್ತೀರಿ ನೀವು? ನಮಗೆ ದೀಪಾವಳಿ ಹಬ್ಬ ಅಂದ್ರೆ ಪಟಾಕಿ ಹೊಡೆಯುವುದು, ಢೋಮ್ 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 ಅಂತ ಶುರ್ಶುರ್ ಬತ್ತಿ ಹಚ್ಚೋದು. ಹ್ಞೂ, ನೀವು ಹಚ್ತೀರಾ ಇಲ್ವೋ? ಓ, ದೀಪದಿಂದ ದೀಪವ ಹೆಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು, ದ್ವೇಷದಿಂದ ಬೆಳಕಿಗೆ, ಪ್ರೀತಿಯಿಂದ ಮನಸ್ಸಿಗೆ ಅಂತ ಹಾಡೇಳೋದೇ ಹೇಳೋದು ನಮ್ಮ. ಓ, ಮನೆಗೆಲ್ಲ ಲೈಟ್ಸಿಂದ ಅಲಂಕಾರ ಮಾಡಿಬಿಟ್ರೆ ದೀಪಾವಳಿ ಹಬ್ಬ ಜೋರು ನಮ್ಮದು.
ಓ ಹೌದೇ ಕುದುರೆ ಜುಟ್ಟು. ಓಹೋ, ನಮ್ಮ ಕಡೆಗೆಲ್ಲ ಲೈಟ್ಸ್ ಎಲ್ಲ ಹಾಕೋದಿಲ್ಲಪ್ಪ. ಈಗಂತೂ ಕರೆಂಟ್ ಬಿಲ್ ಜಾಸ್ತಿ ಬರ್ತಾ ಇದೆ. ನಾವು ಈಗ ವಿದ್ಯುತ್ ದೀಪ ಹಚ್ಚಿಬಿಟ್ರೆ ನಮ್ಮ ಮನೆ ನಾಳೆ ಮತ್ತೆ IT raid ಆದ್ರೂ ಕೇಳೋರ್ ಗೊತ್ತಿಲ್ಲ, ಹಂಗ ಆಗ್ಬಿಡ್ತೈತೆ. ನಮ್ಮ ಪಾಡ್ ಬೀದಿ ಪಾಡ್ ಆಗ್ಬಿಡ್ತೈತೆ. ಎಲ್ಲ ಗೃಹ ಜ್ಯೋತಿ ಅಂತ ಕೊಟ್ಟವ್ರೆ, ಒಂದಕ್ಕೆ ಎರಡು ರೇಟ್ ಹಾಕವ್ರೆ. ಅದೆಲ್ಲ ಆಗೋಕಿಲ್ಲ. ನಾವು ವಿದ್ಯುತ್ ಎಲ್ಲ ಹಚ್ಚೋದಿಲ್ಲಪ್ಪ. ನಮ್ದು ಏನಿದ್ರು ಎಣ್ಣೆ ದೀಪ. ಓ ಹೊತ್ತದೆ ಅದೇ ಮಣ್ಣಿನ ದೀಪ ತಂದು ಬತ್ತಿ ಹಾಕಿ ಅದಕ್ಕಿಷ್ಟು ಎಣ್ಣೆ ಹೊಯ್ದು ದೀಪ ಮನೆ ಮಂದಿ ಎಲ್ಲ ಸೇರ್ಕೊಂಡು ದೀಪ ಹಚ್ಕೊಂಡು ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು ಅಂತ ಹಾಡು ಹೇಳ್ಬಿಟ್ರೆ ಆಗೋಯ್ತು.
ಗಂಗಜ್ಜಿ ರಂಗಜ್ಜಿ, ನೀವಿಬ್ರು ಈ ನೈಟ್ ಟೈಮು ಈವ್ನಿಂಗ್ ಟೈಮ್ ಏನಾದರೂ ಈ ರೀತಿ ಬಾಯಿ ಕಳ್ಕೊಂಡು ಇದ್ಬಿಟ್ರೆ ಮಸ್ಕಿಟಸ್ಕ್ ಬಂದು ನಿಮ್ಮ ಬಾಯೊಳಗೆ ಹಮ್ ಅಂತ ಹೋಗ್ತಾವೆ, ನೋಡ್ತಾ ಇರಿ.
ಏ ಅದು ಎಂತದ ಎಂತದು ಮಸ್ಕಿಟಸ್ಕು? ಅಮ್ಮ, ಅದು ಎಂತದ ಇದು? ಈ ಕಡೆ ಕನ್ನಡನೂ ಅಲ್ಲ, ಈ ಕಡೆ ಇಂಗ್ಲೀಷು ಅಲ್ಲ, ಈ ಕಡೆ ಯಾವ ಭಾಷೆ ಇದು ಮಸ್ಕಿಟಸ್ಕು?
ಓ, ನಿಮಗೆ ಗೊತ್ತಿಲ್ಲಲ್ಲ ಮಸ್ಕಿಟಸ್ಕ್ ಅಂದ್ರೆ? ಸೊಳ್ಳೆ ಸೊಳ್ಳೆ. ಸೊಳ್ಳೆ ಅಂದ್ರೆ ಗೊತ್ತುಂಟಾ? ಸಂಜೆ ಆಗಿದ್ದೆ ಬುಯ್ ಚೀ ಅಂತ ಬರ್ತದಲ್ಲ ಈವ್ನಿಂಗ್ ಟೈಮಲ್ಲಿ.
ಓ, ಈವ್ನಿಂಗು ಅಂದ್ರೆ ಮುಸ್ಸಂಜೆ ಹೊತ್ತಿನಲ್ಲಿ ಬರುವಂತ ಮಸ್ಕಿಟೋಸ್. ಏ ಗಂಗಜ್ಜಿ, ರಂಗಜ್ಜಿ, ಗೊತ್ತಾತನ ಅದು ಎಂಥದೋಳಿ ಅದು ಹೇಳಿದ್ದು? ಅಯ್ಯೋ, ನುಷಿನೇ ಮರೈತಿ. ಓ, ಅದು ಗೊತ್ತಿಲ್ಲೇನಾ? ನುಷಿಗೆ ಹೊಗೆ ಹಾಕಿದ್ವಿ ಅಂದ್ರೆ ಓಡೋಗ್ತದೆ ಹೇಳಿ. ನಮ್ಮ ಹಳ್ಳಿ ಜನರಿಗೆ ಮಸ್ಕಿಟೋಸ್ಕು ಅಂತ ಹೇಳ್ತಾಳೆ ಈ ಪ್ಯಾಟಿ ಜುಟ್ಟು. ಹ್ಮ್ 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 ಓ ದೇವ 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 ದೇವ, ಅದು ಯಾವುದಕ್ಕೆ ಬಿಸಿಲು ಅದು? ಏ, ನಂದು ತಲೆ ಎಲ್ಲ ಸುಟ್ಟೋಕೆ ಸುಟ್ಟೋಕೆ ಹೋಗ್ತು ಉಂಟು. ಅಮ್ಮ, ಈ ಊರಿನಾಗೊಂದು ದನಗಣತೆ ಮುಗಿಸ್ಬಿಟ್ರು ಅಂದ್ರೆ ನಮ್ದಕ್ಕೆ ಕೆಲಸ ಮುಗೀತಂಗಾಯ್ತಲ್ಲಪ್ಪ. ಓಹೋ.
ಸರಸ್ವತಕ್ಕ, ಅಲ್ಲಿ ಯಾರೋ ಬಂದಂಗಿದ್ದಲೆ. ಇದು ನಮ್ಮೂರವ್ರಂಗೆ ಕಾಣ್ತಲೆ ನೋಡು. ವೇಷ ನೋಡಿದ್ರೆ ಇದು ಯಾವ್ದ ಬಿಟ್ಟು ಬಂದು ಹಳ್ಳಿಯಿಂದನೇ ಬಂದಂಗಿದ್ದು ನೋಡಲಿ.
ಓ ಹೌದಲ್ಲೇ, ಯಾರೇ ಇದು ಗಂಗಜ್ಜಿ? ಏ, ಈ ಊರಿಂಗ್ ಯಾರೋ ಹೊಸಬ್ರು ಬಂದಂಗಿದ್ದಾರೆ. ಓ ಹೌದಲ್ಲ, ಯಾರಪ್ಪ ಇದು? ಏ, ಯಾರೊಂದಕ್ಕೆ ಇದ್ದೀರಿ ನೀವು? ಯಾರೊಂದಕ್ಕೆ ಇದ್ದೀರಿ ಈ ಊರ್ನಾಗ? ನಮ್ದಕ್ಕೆ ಬಂದದ, ನಮ್ದಕ್ಕೆ ಬಂದದ. ಏ, ಯಾರಂದಕ್ಕೆ ಇದ್ದೀರಿ? ಯಾರೊಂದಕ್ಕೆ ಇದ್ದೀರಿ? ಯಾರೊಂದು ಮನೆ ಇದು? ಓ ದೇವಾ, ಓ ದೇವಾ. ರಂಗಜ್ಜಿ, ಇವ್ ಎಂತ ಹೇಳ್ತಾ ಇದ್ವಿ ಮರೈತಿ? ಎಂತದ ಯಾರಿಂದಕ್ಕೂ ಇದ್ದೀರಿ, ಯಾರಂದಕ್ಕೂ ಇದ್ದೀರಿ ಅಥ್ವಲಿ ಎಂತ ಹೇಳ್ತಿದ್ರು ಇವ? ಇವ್ರ ನಡಿಯ, ಇವ್ರ ನುಡಿಯ, ಭಾಷೆಯ, ಯಾರಂದಕ್ಕೂ ಇದ್ದೀರಿ, ಯಾರಂದಕ್ಕೂ ಇದ್ದೀರಿ?
ಅಯ್ಯೋ ಸರಸ್ವತಿ ಆಂಟಿ, ಯಾರಿದ್ದೀರಾ ಯಾರಿದ್ದೀರಾ ಕೇಳ್ತಾ ಇದ್ದಾರೆ ಅವರು.
ಓ ಹೌದೇ, ಯಾರಿಂದಕ್ಕೆ ಇದ್ದೀರಿ, ಯಾರಿಂದಕ್ಕೆ ಇದ್ದೀರು, ನಾನು ಬಂದಿರು ಅಂದ್ರೆ ನಮ್ಗೆ ಎಂತ ಗೊತ್ತಾಗ್ಬೇಕು ಅಲ್ವೇ ಸ್ನೇಹಿತರೆ? ನಮಸ್ಕಾರ ಸ್ನೇಹಿತರೆ, ಇದು ಕೇವಲ ತಮಾಷೆಯಾಗಿ ಮಾಡಿರೋದು. ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ಸ್ ಜೊತೆಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪುಟ್ಟ ಯೂಟ್ಯೂಬರ್ಸ್ ಆದ ನನ್ನನ್ನು ಸಪೋರ್ಟ್ ಮಾಡಿ. ಓ ನಮ್ ಸಿಂಧುಕಾರ, ನಮ್ ಸಿಂಧುಕಾರ, ಎಲ್ಲರೂ ಚಂದಂಗ ಇದ್ದೀರು? ನಮಸ್ಕಂದುಕಾರ. ನಾನು ನಂದುಕ್ಕೆ ಊರಿಂದ ನಿಮ್ದುಕ್ಕೆ ಊರಿಗೆ ಬಂದಿರು, ನಾನು ದನಗಣತಿ ಮಾಡೋಕೆ. ನಮಸ್ಕಂದುವಾರ. ಅಯ್ಯೋ ದೇವ್ರೇ, ನಮ್ದುಕ್ಕೆ ಊರಿಂದ ನಿಮ್ದುಕ್ಕೆ ಊರಿಂಗೆ, ಅಲ್ಲ ಅಲ್ಲ, ನಿಮ್ದುಕ್ಕೆ ಊರಿಂಗೆ ನಮ್ದುಕ್ಕೆ ಊರಿಂದ ಬಂದಿದ್ದು ದನಂದು ಗಣತಿ ಮಾಡೋಕೆ. ಇದು ಯಾವುದು ಊರು, ಯಾವುದು ಭಾಷೆ? ಒಂದು ನಾನು ನಮ್ ಸಂದುಕಾರ ಮಾಡಿದಾಗ ನೀವು ನಮ್ ಸಂದುಕಾರ ಮಾಡೋದಿಲ್ಲ. ಓ ದೇವಾ, ನೀವು ನಮ್ ಸಂದುಕಾರ ಮಾಡೋದಿಲ್ಲ. ನಾನು ದನಂದು ಗಣತಿ ಮಾಡೋಕೆ ಬಂದಿರೋದು. ನಮ್ದಕ್ಕೆ ಮಾತ್ರ ನಿಮ್ಮದು ಪಾನಿನೂ ಕೊಡ್ತೀರು.
ಸ್ವಲ್ಪ ಪಾನಿನೂ ಕೊಡ್ತೀರಿ? ನಿಮ್ದಕ್ಕೆ ಕೊಡಿ ಪಾನಿನು. ನಮ್ದಕ್ಕೆ ಪಾನಿನೂ ಇಲ್ಲ, ಪಿನಾಕೆ ಮಾತ್ರ ಉಂಟು. ಪಿನಾಕೆ ಬೇಕು ನಿಮ್ಗೆ? ನಮ್ದಕ್ಕೆ ಪಾನಿಕೆ ಮಾತ್ರ ಸಾಕು, ಪಿನಾಕೆ ಮಾಡಿಕೊಂಡು ಬಂದಿದ್ದೇವೆ. ಏ ಪ್ಯಾಟೆದ ಜುಟ್ಟು, ಇವ್ರು ಎಂತ ಮಾತಾಡ್ತಾ ಇದ್ವೆ? ಹ, ಅದೇನೋ ಪಾನಿಕೆ ಬೇಕು ಪಿನಾಕೆ ಉಂಟು ಅಂತಿದ್ವಲೆ. ಹ, ಅದು ಎಂತದು ಮಾತ್ರ ನೋಡೆ. ಅದೇನೋ ದನಗಣತಿ ದನಗಣತಿ ನಮ್ದಕ್ಕೆ ಬಂದಿದ್ದು ನಿಮ್ದಕ್ಕೆ ಹೇಳಿ ಹೇಳಿ ಅಂತಿದ್ವಲೆ.
ಅಯ್ಯೋ ಸರಸ್ವತಿ ಅಕ್ಕ, ಮಾತ್ರ ನೀರು ಕೊಡಿ ಹೇಳ್ತಾ ಇದ್ದ, ಕುಡಿಲೆ ಮಾತ್ರ ನೀರು ಕೊಡಿ ಹೇಳಿ ಹಿಂದಿನ ಕೇಳ್ತಾ ಇದ್ದು. ಊಟ ಆತು, ನೀರು ಕೊಡಿ ಹೇಳಿ ಕೇಳ್ತಾ ಇದ್ದು. ಹ್ಞೂ, ನೋಡಿದ್ರ ಪೇಟೆ ಜುಟ್ಟುಗೆ ಗೊತ್ತಾತೆಲ್ಲ, ನಿಂಗೋಕಾದ್ರೆ ಏನೂ ಗೊತ್ತಾಗ್ತಿಲ್ಲ.